Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಒಂದು ಇವತ್ತು ಒಂದು ಯೂಸ್ಫುಲ್ ಆದಂತಹ ಒಂದು ತುಂಬ ತುಂಬಾ ಪುರಾತನ ಕಾಲದ ಆಗಿರುವಂತಹ ಒಂದು ಹೋಮ್ ಮೇಡ್ನ ತಂದಿದ್ದೀನಿ ಅಂತ ನಾನು ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನಿಲ್ಲ ನೋಡಿರ್ತೀರಾ ಅಲ್ವಾ? ನೀವು ತಮ್ಮನಿಲ್ಲ ನೋಡಿದ್ಮೇಲೆ ಸ್ವಲ್ಪ ವಿಷಯ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ನಾನು ತೋರಿಸ್ಕೊಡುವಂತಹ ಈ ರೆಮಿಡಿನ ನೀವು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಸದಾ ಹಣ ಇರುತ್ತೆ. ನಿಮ್ಮ ತಿಜೋರಿಯಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮನೆಯಲ್ಲಿ ಒಂದು ಅಕ್ಕಿಯ ಒಂದು ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ಇದು ತುಂಬ ಪವರ್ಫುಲ್ ಆದಂತಹ ಒಂದು ರೆಮಿಡಿ ಅಂತಲೇ ನಾವು ಹೇಳ್ಬೋದು. ಈ ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಯಾವುದೇ ರೀತಿಯಾದಂಥ ಹಣದ ಸಮಸ್ಯೆನೂ ಇರಲ್ಲ. ಮತ್ತು ನಮ್ಮ ಮನೇಲಿ ಯಾವಾಗಲೂ ಹಣ ಇದ್ದಂಗೆ ಇರುತ್ತೆ. ಹಣ ನಾವು ಖರ್ಚು ಮಾಡ್ತಾ ಇದ್ರೂ ಸಹ ಅದು ಖಾಲಿನೇ ಆಗಲ್ಲ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಮತ್ತು ಮನೆಯಲ್ಲಿ ಅಡುಗೆ ಮನೇಲಿರುವಂಥ ದವಸ ಧಾನ್ಯಗಳಾಗಿರ್ಬೋದು, ಮುಖ್ಯ ಅಂದರೆ ಇದು ಅಕ್ಕಿಯ ರೆಮಿಡಿ ಅಲ್ವಾ, ಹಾಗಾಗಿ ಮನೇಲಿರುವಂತಹ ದನಸ ಧಾನ್ಯಗಳಾಗಿರ್ಬೋದು, ಇಲ್ಲ ಹಣ ಆಗಿರ್ಬೋದು, ಎಲ್ಲ ಅಕ್ಷಯ ಆಗುತ್ತೆ ಅಂತ ನಾವು ಹೇಳ್ಬೋದು. ಅಕ್ಷಯ ಆಗುತ್ತೆ ಅಂತ ಅಂದಮೇಲೆ ಈ ಒಂದು ರೆಮಿಡಿ ತುಂಬ ಪವರ್ಫುಲ್ ಆದಂತಹ ರೆಮಿಡಿ ಅಂತ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಅಕ್ಷಯ ಪಾತ್ರೆ ಆಗುತ್ತೆ ಅಂತ ಅಂದಮೇಲೆ ಈ ಅಕ್ಕಿಯಿಂದ ಯಾವ ಒಂದು ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ದವಸ ಧಾನ್ಯಗಳಾಗಿರ್ಬೋದು, ಹಣ ಆಗಿರ್ಬೋದು, ಎಲ್ಲ ಅಕ್ಷಯವಾಗುತ್ತೆ. ಯಾವ ಒಂದು ಹಣದ ಕೊರತೆನೇ ಬರಲ್ಲ, ಯಾವ ಒಂದು ಕೊರತೆನೂ ಬರದೇನೆ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸ್ತಾರೆ ಅಂತ ಅನ್ನೋದನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ. ಯಾಕೆ ಅಂತಂದರೆ ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ಪಾಯಿಂಟ್ಸ್ಗಳನ್ನ ನಾನು ಮಧ್ಯ ಮಧ್ಯೆ ಹಾಕಿರ್ತೀನಿ ಫ್ರೆಂಡ್ಸ್. ಹಾಗಾಗಿ ನೀವೇನಾದ್ರು ಸ್ಕಿಪ್ ಮಾಡ್ಕೊಂಡು ನೋಡೋದ್ರಿಂದ ಆ ಪಾಯಿಂಟ್ಸ್ಗಳು ನಿಮಗೆ ತಲುಪಲ್ಲ. ನಾನು ನಾನು ಹೇಳುವಂತಹ ಪ್ರತಿಯೊಂದು ವೀಡಿಯೋಸಲ್ಲೂ ನಾನು ಈ ಈ ಒಂದು ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾನೆ ಇರ್ತೀನಿ. ಆದಷ್ಟು ದಯವಿಟ್ಟು ನನ್ನ ಎಲ್ಲ ಫ್ಯಾಮಿಲಿಯವ್ರ ಹತ್ರ ನಾನು ಕೇಳ್ಕೊಳ್ಳೋದಿಷ್ಟೇ, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ. ಇದು ತುಂಬ ಪವರ್ಫುಲ್ ಆಗಿರುವಂತಹ ಮತ್ತು ಪುರಾತನ ಕಾಲದಲ್ಲಿ ನಮ್ಮ ಹಿರಿಯಕರೆಲ್ಲ ಯೂಸ್ ಮಾಡ್ತಾ ಇರುವಂತಹ ಒಂದು ಸೂಪರ್ ಡೂಪರ್ ಹಿಟ್ ಆಗಿರುವಂತಹ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಆದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ಏನು ತೋರಿಸ್ತಾ ಇದ್ದೀನಿ, ಒಂದು ಅಕ್ಕಿ. ಅಂದರೆ ನಿಮ್ಮ ಅಡುಗೆ ಮನೆಯಲ್ಲಿ ನೀವು ಒಂದು ಬಾಕ್ಸ್ಗೆ ಅಕ್ಕಿನ ಹಾಕಿ ಇಟ್ಕೊಂಡಿರ್ತೀರ ಅಲ್ವಾ, ಆ ಬಾಕ್ಸಲ್ಲಿರುವಂತಹ ಅಕ್ಕಿನ ನಾನು ನೋಡಿ, ನಾನು ನಾನಿಲ್ಲಿ ಕೈಯಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಒಂದು ಚಿಕ್ಕದಾದಂಥ ಬಾಕ್ಸ್ಗೆ ಹಾಕ್ ಹಾಕೊಂಡಿರೋದನ್ನ ನಾನು ನಿಮಗೆ ಹಾಕಿರೋದನ್ನ ತೋರಿಸ್ತಾ ಇದ್ದೀನಿ. ನೋಡಿ, ನಾನೀಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ಈ ರೀತಿ ನೀವು ಇಟ್ಕೊಂಡು ಇಟ್ಕೊಂಡ್ರೆ ಪ್ರತಿಯೊಬ್ಬರೂ ಅಡುಗೆ ಮನೆಯಲ್ಲಿ ಈ ರೀತಿ ಒಂದು ಬಾಕ್ಸ್ಗೆ ಅಕ್ಕಿನ ಹಾಕಿ ನೀವು ಇಟ್ಕೊಂಡಿರ್ತೀರ ಅಲ್ವಾ. ಇಟ್ಕೊಂಡು ನೆಕ್ಸ್ಟು ನೀವು ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಿ, ಈಗ ನೀವು ಒಂದು ಪಾತ್ರೆಯಲ್ಲಿ ಅಂದರೆ ಒಂದು ಬಾಕ್ಸಲ್ಲಿ ನೀವು ಅಡುಗೆ ಮನೆಯಲ್ಲಿ ಪ್ರತಿದಿನ ಯೂಸ್ ಮಾಡೋಕ್ಕೆ ಅಂದ್ಬಿಟ್ಟು ಅಕ್ಕಿನ ನೀವು ಇಟ್ಕೊಂಡಿರ್ತೀರ. ಹಾಂ, ನೀವು ಪ್ರತಿದಿನ ಯೂಸ್ ಮಾಡೋಕ್ಕೆ ಅಕ್ಕಿನ ಒಂದು ಬಾಕ್ಸಲ್ಲಿ ಇಟ್ಕೊಂಡಿರ್ತೀರಲ್ವ. ನೆಕ್ಸ್ಟು ನೀವು ಪ್ರತಿದಿನ ನೀವು ಅನ್ನ ಮಾಡೇ ಮಾಡ್ತೀರ ಅಲ್ವಾ. ಮಾಡಬೇಕಾದ್ರೆ ನೀವು ಒಂದು ಕುಕ್ಕರ್ ಆದರೂ ಆಗಲಿ ಇಲ್ಲ ಒಂದು ಪಾತ್ರೆಗಾದರೂ ಆಗಲಿ ನೀವು ಅಕ್ಕಿನ ನೋಡಿ ಎಷ್ಟು ಬೇಕು ಅಷ್ಟು ನೀವು ಈ ರೀತಿ ತಗೋತೀರ ಅಲ್ವಾ. ಈಗ ಮನೆಯಲ್ಲಿ ಈಗ ನೀವು ಅನ್ನ ಮಾಡಬೇಕಾಗುತ್ತೆ ನೋಡಿ, ನಾನಿಲ್ಲಿ ಒಂದು ಗ್ಲಾಸಲ್ಲಿ ಅಕ್ಕಿನ ತಗೋತಾ ಇದ್ದೀನಲ್ವಾ. ಪ್ರತಿದಿನ ನೀವು ಸಹ ಈ ರೀತಿನ ಅಕ್ಕಿನ ತಗೋತೀರ ಅಲ್ವಾ. ಅಂದರೆ ನೀವು ಈ ಒಂದು ಅಕ್ಕಿಲಿ ನೀವು ಯಾವ ಒಂದು ಒಂದು ಲೋಟ ಇಟ್ಕೊಂಡಿರ್ತೀರೋ ಇಲ್ಲ ಏನಾದರೂ ಒಂದು ಇಟ್ಕೊಂಡಿರ್ತೀರ ಅಕ್ಕಿ ಹಾಕೊಳ್ಳೋಕ್ಕೆ ಅಲ್ವಾ. ಅದರಿಂದ ನೋಡಿ ನಾನಿಲ್ಲಿ ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಈ ಪಾತ್ರೆಗೆ ನಾನಿಲ್ಲಿ ನೋಡಿ ಅಕ್ಕಿನ ಹಾಕೋತಾ ಇದ್ದೀನಿ. ನೋಡಿ, ಒಂದು ಮೂರು ಗ್ಲಾಸಷ್ಟು ನಾನು ಅಕ್ಕಿನ ಇಲ್ಲಿ ಹಾಕೋತೀನಿ. ನೋಡಿ ಈ ರೀತಿ ಒಂದಾಯಿತು, ಎರಡಾಯಿತು, ನೆಕ್ಸ್ಟು ಮೂರು. ನೋಡಿ ಈ ರೀತಿ ನಾವು ಹಾಕೋತೀವಲ್ವಾ. ಈ ರೀತಿ ಹಾಕ್ಕೊಂಡು ನೆಕ್ಸ್ಟು ನಾವು ಖಾಲಿ ಇರುವಂಥ ಈ ಗ್ಲಾಸ್ನ ಏನು ಮಾಡ್ತೀವಿ ಹೇಳಿ, ಮತ್ತೆ ಇದ್ರೊಳಗೆ ಈಗ ಹಾಕ್ಬಿಟ್ಟು ನಾವು ಇದನ್ನ ಕ್ಲೋಸ್ ಮಾಡಿಬಿಡ್ತೀವಿ. ಈ ಬಾಕ್ಸ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ನಾವು ಈ ಅಕ್ಕಿನ ಅಡುಗೆಗೆ ನಾವು ಉಪಯೋಗಿಸ್ತೀವಲ್ವಾ. ನಾವು ಮಾಡುವಂತಹ ಮೊದಲನೇ ತಪ್ಪು ಇದೇ ಫ್ರೆಂಡ್ಸ್. ನೋಡಿ ನಾವಿಲ್ಲಿ ಖಾಲಿನ ಹಿಂಗೆ ಇಟ್ಬಿಟ್ಟಿರ್ತೀವಿ ಅಲ್ವಾ, ಹೀಗೆ ಇಟ್ಬಿಡ್ತೀವಿ ಇಟ್ಬಿಡ್ತೀವಿ. ಇಲ್ಲ ಅಂತ ಅಂದರೆ ಇದ್ರೊಳಗಡೆ ಹಾಕಲ್ಲ, ಇದನ್ನ ಸಪ್ರೇಟಾಗಿ ಹೊರಗಡೆ ಎತ್ತಿಟ್ಬಿಡ್ತೀವಿ, ಅಂದರೆ ಈ ಗ್ಲಾಸ್ನ ಅಲ್ವಾ. ನಾವು ಮಾಡೋದು ಮೊದಲನೇ ತಪ್ಪು ಅಲ್ಲೇ. ಹೌದು ಫ್ರೆಂಡ್ಸ್, ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸಲ್ಲ ಅಂತಲೇ ನಾವು ಹೇಳ್ಬೋದು. ನೋಡಿ, ಈಗ ನಾನು ಹೇಳ್ಕೊಡುವಂಥ ಈ ಒಂದು ಟ್ರಿಕ್ನ ನೀವು ಫಾಲೋ ಮಾಡ್ಕೊಬಂದರೆ ಒಂದೇ ವಾರದಲ್ಲಿ ನಿಮಗೆ ಒಂದು ಒಳ್ಳೆಯ ರಿಸಲ್ಟೇ ನೀವು ಕಾಣ್ಬೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿ ಒಂದು ಗ್ಲಾಸ್ನ ನೀವು ಇಟ್ಟಿರ್ತೀರಲ್ವಾ. ನೀವು ಏನು ಮಾಡಿದ್ರಿ, ಮೂರನೇದಾಗಿ ನಾವಿಲ್ಲಿ ಮೂರನೇ ಗ್ಲಾಸ್ನ ನಾವು ಅಕ್ಕಿನ ಈ ರೀತಿ ತಗೊಂಡು ಇದಕ್ಕೆ ಹಾಕಿದ್ವಿ ಅಲ್ವಾ. ನೋಡಿ, ಇನ್ನೂ ಒಂದು ಗ್ಲಾಸ್ನ ಹಾಕ್ತಾನೆ ನಾನು ನಿಮಗೆ ಹೇಳ್ತೀನಿ. ನೋಡಿ, ಮೂ ನಾಲ್ಕನೇ ಗ್ಲಾಸ್ ನೀ ಅಕ್ಕಿನ ನಾನಿಲ್ಲಿ ಹಾಕ್ತಾ ಇದ್ದೀನಲ್ವಾ. ನೋಡಿ, ಈ ರೀತಿ ಹಾಕ್ಬಿಟ್ಟು ನಾವು ಮತ್ತೆ ಏನು ಮಾಡಬೇಕು ಅಂತಂದರೆ, ನೋಡಿ ಹಾಕಿದಂತಹ ಈ ಅಕ್ಕಿನ ನಾವಿಲ್ಲಿ ಹಾಕೋದಲ್ವ, ಇದಕ್ಕೆ ಈ ಹಾಕಿದಂತಹ ಅಕ್ಕಿನ ನಾವು ಸ್ವಲ್ಪ ಕೈಯಲ್ಲಿ ತಗೊಂಡು ನಾವು ಈ ಗ್ಲಾಸ್ಗೆ ಸ್ವಲ್ಪ ಹಾಕೋಬೇಕಾಗುತ್ತೆ. ಈ ರೀತಿ ಹಾಕ್ಕೊಂಡು ನಾವು ಈ ಗ್ಲಾಸ್ನ ಮತ್ತೆ ನೋಡಿ ಅಕ್ಕಿನ ಇಲ್ಲಿ ಹಾಕಿರುವಂಥ ಅಕ್ಕಿನ ಸ್ವಲ್ಪ ತಗೊಂಡು ಗ್ಲಾಸ್ಗೆ ಮತ್ತೆ ಇದನ್ನು ನಾವು ಈ ರೀತಿ ಒಳಗಡೆಗೆ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನೀವು ಅದನ್ನ ಹಾಗೆ ಇಟ್ಬಿಡ್ತೀರೋ ಇಲ್ಲ ಹೊರಗಡೆ ತೆಗೆದು ಬಿಡ್ತೀರೋ ಅದು ನಿಮಗೆ ಸಂಬಂಧಪಟ್ಟಿದ್ದು. ನೋಡಿ, ಹಾಗೆ ಸ್ವಲ್ಪ ಅಂದರೆ ಸ್ವಲ್ಪ ಅಕ್ಕಿನ ತಗೊಂಡು ನಾವು ಈ ರೀತಿ ಹಾಕಬೇಕು. ನೋಡಿ, ಈ ರೀತಿ ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ನೀವು ಈ ಬಾಕ್ಸು ಬಾಕ್ಸ್ನ ಕ್ಲೋಸ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಈ ಅಕ್ಕಿನ ನೀವು ಈ ಅಕ್ಕಿನ ನೀವು ಯೂಸ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಾನು ರೆಮಿಡಿ ಮಾಡಿ ತೋರಿಸಿದ್ನಲ್ವಾ, ಇದಕ್ಕೆ ಹಾಕೊಂಡಂತಹ ಅಕ್ಕಿನ ಸ್ವಲ್ಪನ ನಾವು ಗ್ಲಾಸ್ಗೆ ಹಾಕ್ಕೊಂಡು ಮತ್ತೆ ರಿಟರ್ನು ನಾವು ನಾವು ಪ್ರತಿದಿನ ಅಕ್ಕಿ ಇಟ್ಕೊಂಡಿರುವಂತಹ ಬಾಕ್ಸ್ಗೆ ನಾವು ಹಾಕಿದ್ದೀವಿ. ಅಂದರೆ ಸ್ವಲ್ಪ ಅಕ್ಕಿನ ವಾಪಸ್ ಹಾಕಿದ್ದೀವಿ. ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲೇ ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಇಂದಿನ ಕಾಲದಲ್ಲಿ ಹಿಂದಿನ ಕಾಲದಲ್ಲಿ ನಮ್ಮ ಹಿರೀಕರು ಏನು ಮಾಡ್ತಾಯಿದ್ರು ಅಂತ ಅಂದರೆ, ಕೆಲವೊಂದು ಶಾಸ್ತ್ರ ಸಂಪ್ರದಾಯವಾಗಿ ಮನೆಯಲ್ಲಿ ಒಂದು ಸ್ವಲ್ಪ ಮನೆ ಏಳಿಗೆ ಆಗಲಿ, ಅಭಿವೃದ್ಧಿ ಹೊಂದಲಿ ಅಂತೇಳಿ ಅಕ್ಕಿಯಿಂದ ಕೆಲವೊಂದು ರೆಮಿಡಿಗಳನ್ನ ನಾವು ಮಾಡಿ ಮಾಡ್ತಾಯಿದ್ರು ಅವರು. ಆ ಇದು ತುಂಬ ಹಿಂದಿನ ಹಳೆಯ ಕಾಲದ ಇದು ರೆಮಿಡಿ ಅಂತಲೂ ಸಹ ನಾವು ಹೇಳ್ಬೋದು. ಆದರೆ ಕೆಲವೊಬ್ರು ಕೆಲವೊಬ್ಬರು ಅಂದರೆ ಹಳಬ್ರು ಇರ್ತಾರಲ್ಲ, ಅವ್ರಿಗೆ ಗೊತ್ತಿರುತ್ತೆ. ಈ ಕೆಲವೊಂದು ಹಳಬ್ರಿಗೆ ಗೊತ್ತಿರುತ್ತೆ, ನಮ್ಮಂಥವ್ರಿಗೆಲ್ಲ ಗೊತ್ತಿರಲ್ಲ. ನಾನಿದ ತಿಳ್ಕೊಂಡು ನಾನು ನಿಮಗೋಸ್ಕರ ಅಂತಲೇ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ನಾವು ಅಕ್ಕಿನ ಸ್ವಲ್ಪ ತೆಗೆದು ನಾವು ಅಲ್ಲಿ ಹಾಕೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೇಲಿ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ನಮ್ಮ ಅಡುಗೆ ಮನೆಯಲ್ಲಿ ಅಕ್ಕಿ ಯಾವತ್ತೂ ಖಾಲಿ ಆಗಲ್ಲ, ಬಾಕ್ಸಲ್ಲಿ ಹಾಗೆ ತುಂಬಿದಾಗೇ ಇರುತ್ತೆ. ಮತ್ತು ನಾವು ಪ್ರತಿನಿತ್ಯ ಬಳಸುವಂತಹ ದವಸ ಧಾನ್ಯಗಳಾಗಿರ್ಬೋದು, ಯಾವುದೇ ಒಂದು ಐಟಮ್ಸ್ ಆದ್ರೂ ಸಹ ಖಾಲಿ ಆಗದೇ ಮನೆಯಲ್ಲಿ ಮನೆಯಲ್ಲಿ ಒಂದು ಅಡುಗೆ ಮನೆಯಲ್ಲಿ ಯಾವ ಯಾವತ್ತೂ ಸಹ ತುಂಬಿ ತುಳುಕುತ್ತೆ ಅಂತಲೂ ನಾವು ಹೇಳ್ಬೋದು. ಇದು ಇದಷ್ಟೇ ಮಾತ್ರ ಅಲ್ಲ ಫ್ರೆಂಡ್ಸ್, ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ. ಆ ಮಾತೆ ಮಹಾಲಕ್ಷ್ಮಿಗೆ ನಾವು ಈ ಅಕ್ಕಿನ ಹೋಲಿಸ್ತೀವಿ ಅಂತಂದಮೇಲೆ ಅಕ್ಕಿ ಅಕ್ಕಿ ಲಕ್ಷ ಸಾರಿ ಲಕ್ಷ್ಮೀ ತಾಯಿ ಅಕ್ಕಿಯನ್ನು ಆಕರ್ಷಣೆ ಮಾಡುತ್ತೆ, ಮತ್ತು ಹಣನೂ ಸಹ ಆಕರ್ಷಣೆ ಮಾಡುತ್ತೆ ಅಂತಲೂ ನಾವು ಹೇಳ್ಬೋದು. ಬರೀ ಅಕ್ಕಿಯಿಂದ ಇಷ್ಟೆಲ್ಲ ಉಪಯೋಗ ಇದೆ, ಜೊತೆಗೆ ಇನ್ನೂ ಒಂದು ಉಪಯೋಗ ಇದೆ ಅಂತಲೂ ನಾವು ಹೇಳ್ಬೋದು. ನೀವು ಈ ರೀತಿ ಇವಾಗ ತೋರಿಸಿದಂತಹ ನಾನು ಈ ರೆಮಿಡಿನ ನೀವು ಮಾಡ್ಕೊಬರೋದ್ರಿಂದ, ಅಂದರೆ ಯಾವಾಗಲೂ ಮಾಡಬೇಕು ಅಂತ ಹೇಳಿ ಏನಿಲ್ಲ, ಸೋಮವಾರ ಸಾರಿ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಅಂದರೆ ಮಂಗಳವಾರ ಶುಕ್ರವಾರನೇ ಮಾಡಬೇಕು ಅಂತ ಏನಿಲ್ಲ. ಪ್ರತಿನಿತ್ಯ ನೀವು ಅಕ್ಕಿನ ಅನ್ನಕ್ಕೆ ಯಾವ ರೀತಿ ಯೂಸ್ ಮಾಡ್ತೀರಾ, ಆಗ ಪ್ರತಿನಿತ್ಯ ನೀವು ಈ ರೀತಿಯೇ ಮಾಡ್ಕೊಂಡು ಬರಬೇಕಾಗುತ್ತೆ. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಒಂದು ವಾರದಲ್ಲೇ ನಿಮಗೆ ನಿಮ್ಮ ಮನೆಯಲ್ಲಿ ಆಗುವಂತಹ ಒಂದು ಚಮತ್ಕಾರನ, ಅಂದರೆ ಹಣದ ಚಮತ್ಕಾರ ಆಗಿರ್ಬೋದು, ದವಸ ಧಾನ್ಯಗಳಾಗಿರ್ಬೋದು, ಇಲ್ಲ ಅಕ್ಕಿ ಆಗಿರ್ಬೋದು, ಇದೆಲ್ಲವೂ ಸಹ ನಿಮ್ಮ ಮನೆಯಲ್ಲಿ ಅಕ್ಷಯವಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ನಿಮ್ಮ ಮನೆಯಲ್ಲಿರುವಂತಹ ಒಂದು ಬೀರುನಲ್ಲಾಗಿರ್ಬೋದು, ಇಲ್ಲ ನಿಮ್ಮ ವ್ಯಾನಿಟಿ ಬ್ಯಾಗು ಪರ್ಸಲ್ಲಾಗಿರ್ಬೋದು, ಹಣ ಯಾವತ್ತೂ ಖಾಲಿಯಾಗಲ್ಲ. ಹಣ ಖಾಲಿಯಾಗ್ದೇ ಸದಾ ಕಾಲ ತಾಯಿ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ ಅಂತಲೂ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಅಕ್ಕಿಯಿಂದ ನಮಗೆ ಇಷ್ಟೊಂದು ಯೂಸ್ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ ಅಲ್ವಾ? ನಮ್ಮ ಹಿರೀಕರು ಹಿಂದಿನ ಕಾಲದಲ್ಲಿ ಮಾಡಿಕೊಂಡಂತಹ ಒಂದು ಹೋಮ್ ಮೇಡ್ ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು. ಹಿರೀಕರ ಹತ್ರ ತಿಳ್ಕೊಂಡು ಸಹ ನಾನು ಈ ಒಂದು ರೆಮಿಡಿನ ನಾನು ನಿಮಗೋಸ್ಕರ ಅಂತಲೇ ಮಾಡಿ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಿಮ್ಮ ಅಡುಗೆ ಮನೆಯಲ್ಲಿ ಈ ಅಕ್ಕಿನ ಪ್ರತಿನಿತ್ಯ ನೀವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ದವಸ ಧಾನ್ಯಗಳಾಗಿರ್ಬೋದು, ಇಲ್ಲ ಯಾವುದೇ ಒಂದು ಅಂದರೆ ಪ್ರತಿನಿತ್ಯ ಯೂಸ್ ಯೂಸ್ ಮಾಡುವಂತಹ ಒಂದು ವಸ್ತುಗಳಾಗಿರ್ಬೋದು, ಅಂದರೆ ಅಕ್ಕಿ ಆಗಿರ್ಬೋದು, ದವಸ ಧಾನ್ಯದ ಆಗಿರ್ಬೋದು, ಇಲ್ಲ ಹಣ ಆಗಿರ್ಬೋದು, ಎಲ್ಲವೂ ಸಹ ಅಕ್ಷಯವಾಗುತ್ತೆ. ಮನೆಯಲ್ಲಿ ಸದಾ ಮಾತೆ ಮಹಾಲಕ್ಷ್ಮಿ ಅಕ್ಕಿಯ ರೂಪದಲ್ಲಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಮನೆಯಲ್ಲಿ ಹಣ ಸದಾ ಇರುತ್ತೆ, ಯಾವುದೇ ಕಾರಣಕ್ಕೂ ಸಹ ಅದು ಖಾಲಿ ಆಗದೇ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನೋಡಿ ಈ ರೀತಿ ನಾವು ಅಕ್ಕಿನ ಅಕ್ಕಿಯಿಂದ ಈ ರೆಮಿಡಿ ಮಾಡ್ಕೊಂಡು ಬರೋದ್ರಿಂದ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಲ್ವ? ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಂತ ಅಂದಮೇಲೆ ಅಕ್ಕಿ ಲಕ್ಷ್ಮಿನ ಆಕರ್ಷಣೆ ಮಾಡುತ್ತೆ ಮತ್ತು ಅಕ್ಕಿ ಹಣವನ್ನು ಸಹ ಆಕರ್ಷಣೆ ಮಾಡುತ್ತೆ. ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿ ಅಕ್ಕಿ ಅಕ್ಕಿ ಯಾವತ್ತೂ ಖಾಲಿ ಆಗದೇ, ಅಕ್ಕಿ ಆಗಿರ್ಬೋದು, ದವಸ ಧಾನ್ಯಗಳಾಗಿರ್ಬೋದು, ಯಾವತ್ತೂ ಖಾಲಿ ಆಗದೇ ನಮ್ಮ ಮನೆ ಅಡುಗೆ ಮನೆಯಲ್ಲಿ ಅಕ್ಕಿ ಅಕ್ಷಯವಾಗುತ್ತೆ. ಮತ್ತು ಹಣವೂ ಸಹ ಸದಾ ನಮ್ಮ ಮನೆಯಲ್ಲಿ ತುಂಬಿರುತ್ತೆ. ಹಣವೂ ಸಹ ಹಣದ ಕೊರತೆಗಳ ಇದ್ರೂ ಸಹ ಅದು ದೂರ ಆಗಿ ಆದಷ್ಟು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಮಾತೆ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತ ಅಂದಮೇಲೆ ನಮಗೆ ಹಣದ ಕೊರತೆ ಇರುತ್ತಾ? ಖಂಡಿತ ಇರಲ್ಲ ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿ ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ಏಕೆ ಅಂತಂದರೆ ಇದು ಪೂರ್ವಿಕರು ಮಾಡ್ಕೊಂಡು ಬಂದಂತಹ ಒಂದು ಹಳೇ ಕಾಲದ ಒಂದು ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಅವ್ರಿಗೆ ಹಳೇ ಕಾಲದಲ್ಲಿ ಅವರು ಅಕ್ಕಿನ ಈ ರೀತಿ ಮಾಡ್ಕೊಂಡು ಬಂದಿದ್ದಕ್ಕೇ ಅವ್ರಿಗೆ ಯಾವುದೇ ಒಂದು ಕೊರತೆ ಇಲ್ಲದೇ ಅವರು ಒಂದು ಸುಖಕರವಾದ ಒಂದು ನೆಮ್ಮದಿಯಾದಂಥ ಒಂದು ಜೀವನನ ಅವರು ಮಾಡ್ತಾಯಿದ್ರಲ್ವಾ? ಅದು ಆಲ್ರೆಡಿ ನಿಮಗೆಲ್ಲ ಗೊತ್ತಿರೋ ವಿಷಯನೇ ಅಲ್ವಾ ಫ್ರೆಂಡ್ಸ್? ಹೌದು, ಈ ರೀತಿ ನಾವು ಮಾಡಿಕೊಂಡು ನಾವು ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಬರಮಾಡ್ಕೊಳ್ಳೋಣ. ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಯಲ್ಲೇ ಸ್ಥಿರವಾಗಿ ಅವರು ಇರುವ ಹಾಗೆ ಮಾಡಿಕೊಂಡು ನಾವು ಸಹ ಯಾವ ಒಂದು ಪ್ರಾಬ್ಲಮು ಇಲ್ದೇ, ಯಾವ ಒಂದು ಹಣದ ಸಮಸ್ಯೆಗಳು ಇಲ್ದೇ ನಾವು ಒಂದು ನೆಮ್ಮದಿ ಸುಖಕರವಾದಂಥ ಒಂದು ಜೀವನನ ಮಾಡೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನು ಯಾರೋ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕನೂ ನೋಡಿ. ಇದನ್ನ ನೀವೆಲ್ಲರೂ ಯೂಸ್ ಮಾಡ್ಕೊಳ್ಳಿ. ಮತ್ತು ಬರೀ ನಾವು ಮಾತ್ರ ಬದುಕಿದ್ರೆ ಆಗಲ್ಲ, ನಮ್ಮಂತೆ ಇರುವಂತಹ ಎಲ್ಲರೂ ಸಹ ಚೆನ್ನಾಗಿರಲಿ ಫ್ರೆಂಡ್ಸ್. ಮತ್ತು ಇನ್ನೊಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ, ಎಲ್ಲರಿಗೂ ಪ್ರತಿ ಒಂದೊಂದು ಹೊತ್ತು ಒಂದೊಂದು ಟೈಮ್ಗೂ ಸಹ ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಆಗಿರ್ಬೋದು, ಆ ಮಾತೆ ಮಹಾಲಕ್ಷ್ಮಿ ಎಲ್ಲರಿಗೂ ಅನ್ನ ಅನ್ನ ಕೊಡಲಿ, ಎಲ್ಲರೂ ಸಹ ಹೊಟ್ಟೆ ತುಂಬ ಊಟ ಮಾಡಲಿ ಅಲ್ವಾ? ಯಾರ ಮನೇಲೂ ಅಕ್ಕಿ ಆಗಿರ್ಬೋದು, ದವಸ ದವಸ ಧಾನ್ಯಗಳಾಗಿ ಕೊರತೆ ಆಗಿರ್ಬೋದು, ಯಾವುದೂ ಬರ್ದೇನೆ ಎಲ್ಲರ ಮನೇಲೂ ಅಕ್ಕಿ, ದವಸ ಧಾನ್ಯಗಳು, ಹಣ ಎಲ್ಲವೂ ಸಮೃದ್ಧಿಯಾಗಲಿ, ಎಲ್ಲವೂ ಹೆಚ್ಚಾಗೇ ಇರಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಈ ಒಂದು ವಿಡಿಯೋನ ನೀವು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡಲಿ, ಎಲ್ಲರಿಗೂ ಇದು ಹೆಚ್ಚಾಗಿಯೇ ಸಿಗಲಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ, ಎಲ್ಲರೂ ಲೈಫ್ ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸದಾದಂತಹ ಯೂಸ್ಫುಲ್ ಆಗುವಂತಹ ಒಂದು ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.